ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು 30 ಜನಕ್ಕೆ ಆಗುವಂಥ ಗ್ರೀನ್ ಬಿರಿಯಾನಿ, green dum biryani ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆ ಯಾವುದೇ ಫುಡ್ ಕಲರ್ ಇಲ್ದಲೆ, ಯಾವುದೇ ಅತಿಯಾದ ಮಸಾಲೆ ಇಲ್ದಲೆ ಹೇಗೆ ಬಿರಿಯಾನಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ನೋಡ್ಕೊಂಬರೋಣ. ಪಾತ್ರೆ ಇಟ್ಕೊಂಡು ಅದಕ್ಕೆ ಪಲಾವ್ ಐಟಮ್ಸ್ನೆಲ್ಲ ತೆಗೆದಿಟ್ಕೊಂಡಿದ್ದೆ ಮೊದಲೇ, ಅದನ್ನೆಲ್ಲ ಸೇರಿಸ್ಕೊಂಡು ಜೊತೆಗೆ ಪುದೀನ, ಸಣ್ಣದಾಗಿ ಹೆಚ್ಚಿಟ್ಟಿರೋಂಥ ಈರುಳ್ಳಿ ಸೇರಿಸ್ಕೊಂಡು ಈ ಥರ ಹುರ್ಕೊತಾ ಇದ್ದೀವಿ ನೋಡಿ. ಈ ಈರುಳ್ಳಿ ಫುಲ್ಲು ಬ್ರೌನ್ ಕಲರ್ ಬರಬೇಕು. ಆ ಈರುಳ್ಳಿ ಬ್ರೌನ್ ಬಂದಾದಮೇಲೆ ಅದಕ್ಕೆ ಟೊಮೆಟೊನ ಸೇರಿಸ್ಕೊಂಡಿದ್ದಾರೆ. ಟೊಮೆಟೊ ಸ್ಮ್ಯಾಶ್ ಆಗೋ ತನಕ ಹುರ್ಕೊಬೇಕು. ಹುರ್ಕೊಂಡಾದಮೇಲೆ ಇಲ್ಲೊಂದು ಪೇಸ್ಟ್ ಸೇರಿಸಿದ್ದಾರೆ ನೋಡಿ. ಆ ಪೇಸ್ಟ್ ಏನಂದರೆ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟ್. ಆ ಪೇಸ್ಟು ಸ್ವಲ್ಪ ಡ್ರೈ ಆಗಬೇಕು. ಆ ಡ್ರೈ ಆದ ನಂತರ ಚಿಕನನ್ನು ತೊಳೆದು ಸೇರಿಸ್ಕೊತಾ ಇದ್ದೀವಿ. ಚಿಕನ್ 4ರಿಂದ 5 ಕೆಜಿ ಸೇರಿಸ್ತಾ ಇದ್ದೀವಿ ನಾವು ಇದಕ್ಕೆ. 30 ಜನಕ್ಕಾಗಷ್ಟು ಅಂದರೆ ಒಂದು 5 ಕೆಜಿ ತೊಗೊಂಡಿದ್ದೀವಿ ನೋಡಿ. ತಿರುಗಿಸ್ತಾ ಇದ್ದೀವಿ. ಈಗ ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊತಾ ಇದ್ದೀವಿ, ಹಸಿ ವಾಸನೆ ನೀಟಾಗಿ ಹೋಗೋದಕ್ಕೆ. ಅದಾದ ನಂತರ ಧನಿಯಾ ಪೌಡರ್ ಜೊತೆಗೆ ಗರಂ ಮಸಾಲ ಸೇರಿಸಿದ್ದೀವಿ. ಅದ್ರ ಜೊತೆ ಸ್ವಲ್ಪ ಮೊಸರು ಸೇರಿಸಿ ಚೆನ್ನಾಗಿ ಡ್ರೈ ಮಾಡ್ಕೊಬೇಕು. ಈ ಚಿಕನ್ ಬಿರಿಯಾನಿ ನಮ್ಮ ತಮ್ಮನೇ ಮಾಡಿರೋದು. ಇವನು ಬಿರಿಯಾನಿ ಮಾಡೋದ್ರಲ್ಲಿ ತುಂಬ ಫೇಮಸ್ಸು. ಸೊ ಅದಕ್ಕೋಸ್ಕರ ಅವನ ಕೈಯಲ್ಲೇ ಮಾಡಿಸ್ತಾ ಇದ್ದೀವಿ. ಇದೆಲ್ಲ ಹಾಕಿ ಡ್ರೈ ಆದ ನಂತರ ಇಲ್ಲಿ ಗ್ರೀನ್ ಬಿರಿಯಾನಿ ಅಂತ ಹೇಳಿದ್ನಲ್ಲ, ಆ ಗ್ರೀನ್ ಬಿರಿಯಾನಿಗೆ ಬೇಕಾಗಿರೋಂಥದ್ದು ಗ್ರೀನ್ ಪೇಸ್ಟ್. ಈ ಗ್ರೀನ್ ಪೇಸ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪಿನಿಂದ ಮಾಡ್ಕೊಂಡಿದ್ದೀವಿ. ಟೇಸ್ಟು ಸಹ ತುಂಬ ಚೆನ್ನಾಗಿ ಬರುತ್ತೆ, ಕಲ್ಲರು ತುಂಬ ಚೆನ್ನಾಗಿ ಬರುತ್ತೆ ನ್ಯಾಚುರಲಾಗಿ. ಬೇರೆ ಫುಡ್ ಕಲರ್ಸ್ನೆಲ್ಲ ಯೂಸ್ ಮಾಡೋದಕ್ಕಿಂತ ಈ ಥರ ನ್ಯಾಚುರಲಾಗಿ ಕಲರ್ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ವಾಟರ್ ಆ್ಯಡ್ ಮಾಡ್ಕೊಂಡಿದ್ದಾರೆ. ಈ ವಾಟರ್ ಬಂದು 1:1.5 ಆ ರೀತಿ ಆ್ಯಡ್ ಮಾಡ್ಕೊತಾ ಇರೋದು. ಒಂದು ಗ್ಲಾಸ್ ಅಕ್ಕಿಗೆ 1.5 ಲೋಟ ನೀರು. ಯಾಕಂದರೆ ಮೊದಲೇ ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಒಂದು ಗ್ಲಾಸ್ಗೆ 1.5 ಸೇರಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಕಲ್ಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು 90 ಭಾಗ ಬೆಂದ ನಂತರ ದಮ್ ಕಟ್ಟಬೇಕು. ಬಾಳೆ ಎಲೆ ಯೂಸ್ ಮಾಡಿ ದಮ್ ಕಟ್ಟಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ರುಚಿ.
ಇದು ಇಲ್ಲಿ ಈ ಥರ ಹಸಿರು ಕಲರ್ ಅಂದರೆ ಗ್ರೀನ್ ಕಲರ್ ಎಷ್ಟು ಕಾಣ್ತಿದೆಯಾ ಅದಕ್ಕಿಂತ ಜಾಸ್ತಿನೇ ಗ್ರೀನ್ ಕಲರ್ ಬಂದಿತ್ತು ಬಿರಿಯಾನಿನೂ. ಟೇಸ್ಟು ಸಹ ತುಂಬಾ ಚೆನ್ನಾಗಿತ್ತು. ನೋಡಿದ್ರಲ್ಲ ಹೇಗೆ ಬಂದಿದೆ ಅಂಥೇಳಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಇದೇ ರೀತಿ ವೀಡಿಯೋಸ್ ಬೇಕಾದಲ್ಲಿ ಕಮೆಂಟ್ ಮಾಡಿ. Thank you all.